ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಳ್ಳಿ. ನಮ್ಮ ಜೊತೆ ಇವತ್ತು ಯಲಹಂಕ ಕ್ಷೇತ್ರದ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು ಇರುವಂಥದ್ದು. dharmasthala ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ dharmasthala ಪರವಾಗಿ ಸುಮಾರು ಮುನ್ನೂರಿಂದ ನಾಲ್ನೂರು ಕಾರುಗಳಲ್ಲಿ ಅಲ್ಲಿಗೆ ಏನು ಜಾತ ಅಥವಾ ಚಲೋ ಹೋಗ್ತಾ ಇರುವಂಥದ್ದು. ಈ ಬಗ್ಗೆ ಯಾಕೆ ಅನ್ನೋದ್ರ ಬಗ್ಗೆ ಅವರೇ ಮಾತಾಡ್ತಾರೆ. ಸರ್, ಏನು ತೀರ್ಮಾನ ಆಗಿರುವಂಥದ್ದು dharmasthala ಪ್ರಕರಣ ಸಂಬಂಧಪಟ್ಟಂತೆ ನೀವು ಕಾರು ಚಲೋ ಅಥವಾ ಕಾರು ಯಾತ್ರೆ ಹೋಗ್ತಾ ಇರುವಂಥದ್ದು ಏನದು?
ಸರ್, ಏನೋ ಒಂದು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಏನು ಪ್ರಕರಣ ನಡೆದಿತ್ತು, ಒಂದು ಹೆಣ್ಣು ಮಗಳ ಕೊಲೆ ಮತ್ತು ಅತ್ಯಾಚಾರ, ಅದು ಹಾಗೂ ಕೂಡ ಪ್ರತಿಧ್ವನಿಸಿತ್ತು. ಅದರ ಬಗ್ಗೆ ಕೇಸು ದಾಖಲಿಸಿತ್ತು. ಕೊನೆಗೆ ಅವನು ಯಾರೋ ಒಬ್ಬನು ಬಂಧಿಸಿ ಅವನು ಹೊರಗಡೆಗೆ ಬಂದ. ಅದಾದಮೇಲೆ ಒಬ್ಬ ಅನಾಮಿಕ ನಾನು ನೂರಾರು ಹೆಣಗಳನ್ನು ಉಣಿದ್ದೀನಿ, ಕೊಲೆಗಳಾಗಿವೆ, ಅತ್ಯಾಚಾರ ಆಗಿದೆ ಅಂತ ಹೇಳಿದ್ಮೇಲೆ ಇವತ್ತು ಸರ್ಕಾರ ಕೂಡ ಎಸ್ ಐ ಟಿ ರಚನೆಯನ್ನು ಮಾಡಿದ್ದಾರೆ. ಯಾರೋ ಸೌಜನ್ಯಳ ಕೊಲೆ ಮಾಡಿದ್ದಾರೆ, ನಿಜವಾದ ಅಪರಾಧಿ, ಅದನ್ನು ತನಿಖೆ ಮಾಡಿ ಬಂಧಿಸಲಿ, ಅವ್ನು ಜೈಲಿಗೆ ಹಾಕಲಿ, ನಮ್ಮದೇನು ತಕರಾರಿಲ್ಲ. ಹೆಣ್ಮಗಳ ಬಗ್ಗೆ ನಮಗೂ ಕೂಡ ನಾವು ಬೆಂಬಲವನ್ನು ಕೊಡ್ತೀವಿ. ಆದರೆ ಅದರ ನೆಪದಲ್ಲಿ ಇವತ್ತು ಆ ತನಿಖೆನೇ ಬೇರೆ, ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಬಗ್ಗೆ ಮತ್ತು ಮಂಜುನಾಥ ಸ್ವಾಮಿಯ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡಿ ಒಂದು ರೀತಿ ಕಳಂಕ ತರ್ತಕ್ಕಂಥ ಕೆಲಸವನ್ನು ಕೆಲವರು ಮಾಡ್ತಾವ್ರೆ ಅಂಥೇಳಿ ನಾವು ಕೂಡ ಇತ್ತೀಚೆಗೆ ನೋಡಿದಾಗೆಲ್ಲ ಕೂಡ ನಮ್ಗೆ ಗೊತ್ತಾಯಿತು. ಇವತ್ತು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಕೆಟ್ಟದಾಗಿ ಕೆಲವರೆಲ್ಲ ಕಾಮೆಂಟ್ಗಳನ್ನು ಮಾಡ್ತಾರೆ. ಮಂಜುನಾಥ ಸ್ವಾಮಿ ಮತ್ತು ಅಲ್ಲಿರ್ತಕ್ಕಂಥ ದೇವರುಗಳನ್ನು ನಂಬೋದೇ ವೇಸ್ಟು, ಅಲ್ಲಿ ಹೋಗಬೇಡಿ, ಈ ಥರ ಇವನು ಯಾರು ಹೇಳೋದಕ್ಕೆ,
ಅಂದ್ ಆ ರೀತಿ ಅಪಪ್ರಚಾರ ಮಾಡ್ತಾ ಇರುವಂಥದ್ದು.
ಆ ಥರ ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಮತ್ತು ಇವತ್ತು ಎಸ್ ಐ ಟಿ ತನಿಖೆ ನಡೀತಾ ಐತೆ. ಹದಿನೈದು ದಿನಗಳಿಂದ ಅನಾಮಿಕ ತೋರಿಸಿದಂಥ ಜಾಗಗಳನ್ನು ಅಗಿತಾ ಇದ್ದಾರೆ. ಅಲ್ಲಿ ಖಾಲಿ ಮಣ್ಣು ಸಿಗ್ತಾಯಿದೆ. ಅದು ಹತ್ತಡಿ ಆಳ, ಯಾರಾದರೂ ಹತ್ತಡಿ ಆಳದಲ್ಲಿ ಹೆಣ ಉಣ್ತಾರ? ಇವತ್ತು ಹೋಗಲಿ, ನೂರಡಿ ಹೋಗಲಿ, ನೂರಡಿ ಹೋದರೆ ನೀರು ಬರ್ತದೆ.
ಇಪ್ಪತ್ತಡಿ ಗಂಟೆವರೆಗೂ ಕೂಡ ಹೋಗಿದೆ ಹಣ.
ಇವತ್ತು ಎಸ್ ಐ ಟಿಯವರು ಆಧುನಿಕವಾದಂಥ ತಂತ್ರಜ್ಞಾನವನ್ನು ಬಳಸಿ ಅದನ್ನು ಆದಷ್ಟು ಬೇಗ ತಪ್ಪಿತಸ್ಥರಿದ್ದರೆ ತಪ್ಪಿತಸ್ಥರನ್ನು ಶಿಕ್ಷೆ ಮಾಡಲಿ. ಆದರೆ ಇದರ ನೆಪದಲ್ಲಿ ಇವತ್ತು ನಾವು ಪ್ರತಿನಿತ್ಯ ಸಾವಿರಾರು ಜನ ಇಡೀ ರಾಜ್ಯ ಮತ್ತು ದೇಶದಿಂದ ಧರ್ಮಸ್ಥಳಕ್ಕೆ ಬರ್ತಕ್ಕಂಥ ಭಕ್ತರಿದ್ದಾರೆ. ನಾನು ನೋಡಿದಾಗೆ ಕೆಲವು ಪ್ರಮಾಣಗಳನ್ನು ಮಾಡಿಸ್ಬೇಕಾದ್ರೆ ಯಾವ ದೇವ್ರ ಮೇಲೆ ಬೇಕಾದ್ರೂ ಮಾಡ್ತಾರೆ, ಆದರೆ ಮಂಜುನಾಥ ಸ್ವಾಮಿ ಮೇಲೆ ಮಾತ್ರ ಮಾಡಲ್ಲ, ಹಿಂದೇಟಾಕ್ತಾರೆ.
ಹ್ಞೂ ಹಿಂದೇಟಾಗ್ತಾರೆ, ಭಯ ಬೀಳ್ತಾರೆ,
ಯಾಕಂದರೆ ಆ ದೇ ಆ ದೇವರಲ್ಲಿರ್ತಕ್ಕಂಥ ನಂಬಿಕೆ ಮತ್ತು ಆ ದೇವರ ಮೇಲೆ ಇರ್ತಕ್ಕಂಥ ಶಕ್ತಿ ಇವತ್ತು ಅದಕ್ಕೆ ಭಂಗ ತರ್ತಕ್ಕಂಥ ಕೆಲಸವನ್ನು ಕೆಲವರು ಭಾಳ ಕಮ್ಯುನಿಸ್ಟು ಅಂತ ಏನು ಹೇಳ್ತೀವಿ, ಈ ಥರ ವಿಚಾರವಾದಿಗಳು ಅಂತ ಹೇಳ್ತಾರೆ. ಇದು ಟಾರ್ಗೆಟ್ ಟೆಂಪಲ್ಸ್, ಎಡಪಂಥೀಯರು ಅಂತ ಹೇಳ್ತಾರೆ, ಅವರು ಇದರಲ್ಲಿ ಸೇರಿಕೊಂಡವ್ರೆ.
ಎಡಪಂಥೀಯರು ಅಂತನಾ?
ಎಸ್ ಡಿ ಪಿ ಅವರು ಯಾರ್ರೀ, ಅವ್ರು ಯಾರ್ರೀ? ಒಂದು ಮುಸ್ಲಿಂ ಸಂಘಟನೆಯವರು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಅವರು ಹೋರಾಟ ಮಾಡ್ತೀವಿ ಅಂತಂದರೆ ಅದರ ಅರ್ಥ ಏನು?
ನೀನು ಸೌಜನ್ಯಗಳ ಕೇಸ್ ಬಗ್ಗೆ ಹೋರಾಟ ಮಾಡಿರಿ. ನೀವು ಇವತ್ತು ದಾರಿ ತಪ್ಪಿಸೋಂಥ ಕೆಲಸವನ್ನು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಮೊನ್ನೆ ನಾವು ಸಭೆಯನ್ನು ಸೇರಿದಾಗ ನಮ್ಮ ಕ್ಷೇತ್ರದ ಮುಖಂಡರುಗಳೆಲ್ಲ ತೀರ್ಮಾನವನ್ನು ಮಾಡಿದ್ವಿ. ನಾವು ಹಿಂದೂಗಳಾಗಿ ನಾವು ಪೂಜೆ ಮಾಡ್ತಕ್ಕಂಥ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನು ಮಾಡೋದನ್ನು ನಾವು ತಡೆಯೋಕ್ಕಾಗೋದಿಲ್ಲ. ನಾವು ನಿಮ್ಮ ನೇತೃತ್ವದಲ್ಲಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂತಕ್ಕಂಥ ಒಂದು ಅಭಿಯಾನವನ್ನು ಮಾಡೋಣ ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಹದಿನಾರನೇ ತಾರೀಕು ಬೆಳಗ್ಗೆ ಆರು ಆರೂವರೆ ಗಂಟೆಗೆ ನಮ್ಮ ಸ್ವಗ್ರಾಮದಿಂದ ನಾವು ಹೊರಡ್ತೀವಿ. ಅಲ್ಲಿ ಹೋಗಿ ಮಂಜುನಾಥ ಸ್ವಾಮಿಯಲ್ಲಿ ಪೂಜೆಯನ್ನು ಮಾಡಿ ಯಾರು ಸೌಜನ್ಯಗಳನ್ನು ಹತ್ಯೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಆದಷ್ಟು ಬೇಗ ಅವ್ರಿಗೆ ಸಿಗಲಿ, ಶಿಕ್ಷೆ ಆಗಲಿ. ಮತ್ತು ಇವತ್ತು ಏನು ಅಪಪ್ರಚಾರವನ್ನು ಮಾಡ್ತಾ ಇದ್ದಂಥವ್ರಿಗೆ ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೆ ನಾವು ಭಾನುವಾರ ವಾಪಸ್ ಬೆಂಗಳೂರು ಬರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆಲ್ಲ ತ ಸೊ ನಾವೊಂದು ಇನ್ನೂರು ಇನ್ನೂರೈವತ್ತು ಅಂದ್ಕೊಂಡ್ವಿ, ಆದರೆ ಇವತ್ತು ದಿನನಿತ್ಯ ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ.
ಎಷ್ಟು ಕಾರ್ ಎಷ್ಟು ಎಷ್ಟು ಕಾರುಗಳಲ್ಲಿ ಹೋಗ್ತಾ ಇದೆ, ಯಾವ ರೀತಿ ತಯಾರಾಗಿದೆ?
ಸೊ ಕೊನೆಗೆ ಅದು ಐನೂರು ಕಾರ್ ಆಗ್ತದೆ ಏನೋ ಗೊತ್ತಿಲ್ಲ ಅದರದ್ದು. ನಾನು ಹೇಳಿದೆ ಅಲ್ಲಿ ಬಂದರೆ ವ್ಯವಸ್ಥೆ ಇರೋದಿಲ್ಲಪ್ಪ, ರೋಡಲ್ಲಿ ಮಲಗಬೇಕು ಅಂದರು. ನಾವು ರಸ್ತೆಯಲ್ಲಾದರೂ ಮಲಗ್ತೀವಿ, ಬಟ್ ಧರ್ಮಸ್ಥಳದ ಪೂಜೆಗೆ ಬರ್ತೀವಿ ಅಂತ ಹೇಳಿದ್ದಾರೆ
ಅಂದ್ರೆ ಅಷ್ಟು ಅಭಿಮಾನ ಮತ್ತು ಅಷ್ಟು ಭಕ್ತಿ ಅಂತ
ಇದ್ದಾರೆ. ಸೊ ಇದನ್ನು ನಾವು ಮಾಡಿದ್ವಿ. ಮತ್ತು ಬೇರೆ ಬೇರೆ ಕಡೆಗಳಿಂದ ಕೂಡ ಇದಕ್ಕೆ ಒಂದು ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇರ್ತಕ್ಕಂಥದ್ದು. ಆದರೆ ಒಂದು ಕೆಲವು ಯೂಟ್ಯೂಬರ್ಗಳು ನಮ್ಮನ್ನು ಕೂಡ ಭಾಳ ಕೆಟ್ಟದಾಗಿ ಎಲ್ಲ ಬಿಂಬಿಸ್ತಾವ್ರೆ, ಮಾತಾಡ್ತಾ ಇದ್ದಾರೆ. ಈಗಲೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾವು ಸೌಜನ್ಯಳ ಕೊಲೆಯ ಕೇಸಿಗೆ ವಿರುದ್ಧ ಅಲ್ಲ. ಆದರೆ ಅದರ ನೆಪದಲ್ಲಿ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ಬರ್ತಕ್ಕಂಥ, ಕೋಟ್ಯಾಂತರ ಹಿಂದೂಗಳಿಗೆ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ಏನು ತಾವು ಮಾಡ್ತಾ ಇದ್ದೀರಿ, ನಾವು ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಪ್ರಾರಂಭವನ್ನು ಮಾಡ್ತೀವಿ. ಇದಕ್ಕೆ ಅಂತ್ಯ ಕಾಣಿಸೋರು ಕೂಡ ನಾವು ಬಿಡೋದಿಲ್ಲ. ಮತ್ತು ಜನ ಹೇಳ್ತೀವಲ್ಲ, ಇವತ್ತು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಥ ನೀವಿದ್ದೀರಲ್ಲ, ಆದಿ ಬೀದಿಯಲ್ಲಿ ನಿಮ್ಮನ್ನು ಜನ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾರೆ. ಸ್ವಲ್ಪ ದಿನ ಕಾಯ್ಕೊಂಡಿರಿ ನೀವೆಲ್ಲ ಕೂಡ.
ಪ್ರತಿ ಪ್ರತಿಭಟನೆ ಮಾಡ್ತಾರೆ ಅಂತನಾ?
ಇವತ್ತೆಲ್ಲ ಪ್ರತಿಭಟನೆ ಅಲ್ಲ, ಬರೀ ಬಾಯಿ ಮಾತು ಪ್ರತಿಭಟನೆ ಅಲ್ಲ, ಮುಂದಕ್ಕೆ ಏನಾಗ್ತದೆ ಅಂತೇಳಿ ಅವ್ರು ನೋಡಬೇಕು. ಯಾಕಂದರೆ ಇವತ್ತು ದೇವರ ಬಗ್ಗೆ ನೀವು ಇಷ್ಟೆಲ್ಲ ಮಾತಾಡಬೇಕಾದ್ರೆ ಜನ ಸಹಿಸೋದಿಲ್ಲ. ನಮ್ಮ ಹಿಂದೂಗಳಲ್ಲಿ ಏನು ಅಂತಂದರೆ ಭಾಳ ಸಹನೆ. ಆದರೆ ಒಂದು ಸರಿ ಅದಕ್ಕೆ ಏನಾರ ಪ್ರತಿಕ್ರಿಯೆ ಶುರುವಾದರೆ ತಡ್ಕೊಳಕ್ಕಾಗೋದಿಲ್ಲ ನೀವೆಲ್ಲ ಕೂಡ. ಸೊ ನೀವು ನಿಮ್ಮ ತನಿಖೆ ಏನು ಮಾಡಬೇಕು ಅದರ ಬಗ್ಗೆ ನೀವು ಗಮನ ಹರಿಸಿ. ಅದನ್ನು ಬಿಟ್ಟು ಇಲ್ಲದೇ ಇರ್ತಕ್ಕಂಥದ್ದೆಲ್ಲ ಮಾಡೋಕ್ಕೆ ಹೋದರೆ ನಾವು ಸಹಿಸೋದಿಲ್ಲ. ಅದಕ್ಕೆ ಇವತ್ತು ನಾವು ಯಲಹಂಕ ಕ್ಷೇತ್ರದಿಂದನೇ ಪ್ರಾರಂಭ ಮಾಡ್ತೀವಿ.
ಅಂದರೆ dharmasthala ಪರವಾಗಿ ಚಲೋ ಅಂತ ಹೇಳ್ಬೋದು ಒಂದು ಐನೂರು ಕಾರುಗಳಲ್ಲಿ ಯಾವ ರೀತಿ ಅಂತ
ಹೌದು, ಧರ್ಮಸ್ಥಳದ ಜೊತೆಯಲ್ಲಿ ನಾವು, ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂಥೇಳಿ ನಾವು ಅಭಿಯಾನವನ್ನು ಮಾಡ್ತಾಯಿದ್ವಿ.
ಜನ ನೀವು ಅಭಿಮಾನ ಅಭಿಯಾನ ಮಾಡಿದಂಥ ಸಂದರ್ಭದಲ್ಲಿ ಅಂತ ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಇನ್ನೂರು ಮುನ್ನೂರು ಕಾರ್ ಅಂದರೆ ಈಗ ಐನೂರು ಕಾರ್ ಅಂತ ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಪ್ರತಿಕ್ರಿಯೆ ಬೆಂಬಲ ವ್ಯಕ್ತವಾಗ್ತಾ ಇದೆ ಅಂತನಾ?
ಹೌದು, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅಣ್ಣ ನಾವು ಬರ್ತೀವಿ ಅಂತ ಹೇಳಿದ್ರು. ನಾನು ಹೇಳಿದೆ ನೀವು ಪ್ರತ್ಯೇಕವಾಗಿ ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಹೋಗ್ರಿ ಅಂತೇಳಿ. ಇಲ್ಲ, ನಾವು ಬರ್ತೀವಿ ಅಂತ ಹೇಳ್ತಾರೆ. ಮಧ್ಯೆ ಮಧ್ಯೆ ಹೋಗ್ದಾಗ ಎಷ್ಟು ಜನ ಬರ್ತಾರೆ ಅಂತ ನಮ್ಗೆ ಇನ್ನೂ ಲೆಕ್ಕ ಇಲ್ಲ. ಸೊ ನಮ್ಗೆ ಹೆಚ್ಚು ಕಮ್ಮಿ ಶುಕ್ರವಾರದ ಹೊತ್ತಿಗೆ ಒಂದು ಅಂದಾಜು ಸಿಗ್ಬೋದು.
ಓಕೆ ಸರ್, ಇದು ಎಸ್ ಐ ಟಿ ತನಿಖೆ ಮಾಡುವಂಥದ್ದು ತಪ್ಪ ನಿಮ್ಮ ಪ್ರಕಾರ? ಯಾಕಂದರೆ ಒಂದು ಈಗ ಶುರುವಾಗಿ ಸುಮಾರು ಒಂದು ಏಳೆಂಟು ದಿನಗಳ ಕಾಲ ಆಗ್ತಾ ಇರುವಂಥದ್ದು, ಹದಿನಾಲ್ಕು ಹದಿನಾಲ್ಕು ಅಂದರೆ ಫಸ್ಟ್ ಏಳೆಂಟು ದಿನಗಳ ಸಂದರ್ಭದಲ್ಲಿ ನೀವೇನು ಕೂಡ ಮಾತಾಡಲಿಲ್ಲ, ಅದಾದ ಬಳಿಕ ಒಂದಷ್ಟು ಜನ ಮುಖಂಡರುಗಳು ಮಾತಾಡ್ತಾ ಇರುವಂಥದ್ದು ಎರಡು ವಾರ ಆಗ್ತಾ ಇರುವಂಥದ್ದು.
ಹದಿನಾಲ್ಕು ಹದಿನೈದು ದಿನ ಆಯಿತು.
ಏನು ಅನ್ಸುತ್ತೆ ಇದ್ರ ಬಗ್ಗೆ? ಅಂದರೆ ತನಿಖೆ ಮಾಡುವಂಥದ್ದು ತಪ್ಪ ಅಂತ ಅನ್ಸುತ್ತಾ?
ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಇವತ್ತು ಸರ್ಕಾರ ತೀರ್ಮಾನ ತಗೊಂಡದೆ ನಮಗೂ ಕೂಡ ಬೇಕಾಗಿತ್ತು. ಯಾಕೆಂದರೆ ಇದು ಪ್ರತಿನಿತ್ಯ ಕೂಡ ತನಿಖೆ ಆಗ್ತಾ ಇಲ್ಲ ಅಂತೇಳಿ ಅಪಾದನೆಗಳು, ಆರೋಪಗಳು ಇವೆಲ್ಲ ಕೂಡ ಚರ್ಚೆ ಆಗ್ತಾ ಇರಬೇಕಾದ್ರೆ ಇವತ್ತು ಅವ್ರು ಹೇಳಿದ ಪ್ರಕಾರ ಯಾರು ದೂರುದಾರರಿದ್ರೋ ಅದ್ರ ಪ್ರಕಾರ ಎಸ್ ಐ ಟಿ ಕೊಟ್ಟವ್ರೆ.
ಹ್ಮ್
ಎಸ್ ಐ ಟಿಯಲ್ಲೂ ಕೂಡ ಒಂದು ಸಮರ್ಥವಾದಂಥ ಅಧಿಕಾರಿಗಳನ್ನು ಹಾಕಿದ್ದಾರೆ. ಅದರಲ್ಲಿ ಅದು ನಿಜಾಂಶ ಹೊರಗೆ ಬಂದಾಗ ಒಂದು ಅಂತ್ಯ ಆಡ್ತದಲ್ಲ. ಇಲ್ಲ ಅಂತಾರೆ ಇದು ಎಷ್ಟು ವರ್ಷ ಅಂತಿದು ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲ, ಎಸ್ ಐ ಟಿಯಲ್ಲಿ ಇರ್ತಕ್ಕಂಥ ಕೆಲವು ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ.
ಈಗ ಹದಿಮೂರು ಗುಂಡಿ ಹೋಗಿರೋದು, ಹದಿನಾಲ್ಕು ಹದಿನೈದು ಗುಟ್ಟ ಇವೆಲ್ಲವೂ ಕೂಡ ಹೋಗ್ತಾ ಇರುವಂಥದ್ದು. ಏನು ಅನ್ಸುತ್ತೆ ಇದ್ರ ಬಗ್ಗೆ? ಅಂದ್ರೆ ಅವ್ರು ಹೇಳಿದ ಕಡೆ ಎಲ್ಲ ಕೂಡ ಅಗಿತಾ ಇದ್ದಾರೆ.
ಅಲ್ಲ, ಈಗ
ಹದಿನೈದು ಹದಿನೈದು ಗುಡ್ ಹದಿನೈದು ಕಡೆ ಅಂತ ಹೇಳೋದು, ಹದಿನೈದನೇ ಸ್ಥಳ ಗುಟ್ಟ.
ಈಗ ಹದಿನೈದು ಹದಿನಾರಲ್ಲಿ ಎಲ್ಲನೂ ಒಂದು ಕಡೆ ಆದರೂ ಸಿಗಬೇಕಲ್ಲ, ಪ್ರೂಫ್ ಸಿಗಬೇಕಲ್ಲ.
ಹೌದು
ಎಲ್ಲೂ ಏನೂ ಸಿಗ್ತಾ ಇಲ್ಲ ಅಂತೇಳಿ ಮತ್ತೆ ಯಾರೋ ಒಬ್ಬ ಹೇಳ್ದ ಅಂತೇಳಿ ಹಿಂಗೆಲ್ಲ ಹಾಕ್ಕೊಂಡೇ ಕೂತ್ಕೊಂಡ್ರೆ ಇಡೀ ಧರ್ಮಸ್ಥಳನೇ ಅಗದಾಕ್ಬೇಕು.
ಹೌದು.
ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಸಾಕಷ್ಟು ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರು, ಅಲ್ಲಿ ದೇವ್ರ ಹತ್ರ ಬಂದು ಸತ್ತೋಗಿರ್ತಕ್ಕಂಥವ್ರನ್ನ ಪಂಚಾಯತಿಯವರು ಅದನ್ನು ದಫನ್ ಮಾಡಿರ್ತಾರೆ. ಅದಕ್ಕೂ ಧರ್ಮಸ್ಥಳಕ್ಕೆ ಏನು ಸಂಬಂಧ ಇರೋದಿಲ್ಲ.
ಈಗ ಅವ್ರು ಹೇಳಿದ್ದು ಹದಿಮೂರು ಪ್ಲೇಸಲ್ಲಿ ಏನಾದರೂ ಹದಿಮೂರು ಪ್ಲೇಸಲ್ಲಿ ಸಿಕ್ಕಿದ್ರೆ ಅದಕ್ಕೊಂದು ಅರ್ಥ ಬರ್ತಾ ಇತ್ತು. ಸೊ ಅವರು ಒಂದು ಕಡೆ ಮಾತ್ರ ಎಲ್ಲೋ ಒಂದು ಕಡೆ ಒಂದು ಕಳೆ ಬರ ಸಿಕ್ಕಿರ್ತದೆ, ಉಳಿದಿದ್ದು ಎಲ್ಲ ಕಡೆ ತೋರಿಸಿ ತೋರಿಸಿದ ಕಡೆ ಹಾಕೊಂಡು ಹೋಗ್ತಾ ಇದಾರೆ ಅಂದ್ರೆ ಇದಕ್ಕೆ ಆಕ್ಷೇಪ ಇದೆ ಅಂತ ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಇದನ್ನ ಜನ
ನಾವು ಅದನ್ನೇ ಹೇಳ್ತಾ ಇರೋದು. ಹದಿನೈದು ದಿನ ಆಯ್ತಲ್ಲ ಇವರೇ, ನೀವು ಸುಮ್ಮನೆ ಹೇಳ್ದವ್ರೆ ಅಂತೇಳಿ ಹತ್ತಡಿ ಹಾಳಾಗಿದ್ದೀರಲ್ಲ. ಹತ್ತಡಿ ಯಾರಾದರೂ ಎಣ ಉಣ್ತಾರ?
ಒಂದು ಜಾಗದಲ್ಲಿ ಇಪ್ಪತ್ತಡಿ ಇಪ್ಪತ್ತಡಿ ಅಗದಿರೋಂಥದ್ದಿದೆ.
ಅಲ್ಲ, ಇರ್ಬೋದು, ಮಿನಿಮಮ್ ಹತ್ತಡಿ ಯಾರಾದರೂ ನಾವು ಎಣ ಉಣ್ತೀರಾ? ನಾವು ಜಾಸ್ತಿ ಉಣ್ಬೇಕು ಅಂದರೆ ಒಂದು ಐದು ಅಡಿ ತೆಗೆದ ಎಣ ಉಣ್ತೀವಿ ಅತ್ಲ ಕಡೆಗೆ ಎಲ್ಲ ಕಡೆನೂ. ಇವ್ರು ಹೇಳ್ದಂಗೆಲ್ಲ ಹಾಕ್ಕೊಂಡು ಕುತ್ಕೊಂಡು ಈಗೇನೋ ಸಂಶಯ ಜನಗಳಿಗೆ ಬರುವಂಥದ್ದು ಏನು ಅಂದರೆ, ಇದೆಲ್ಲೋ ದುರುದ್ದೇಶವಾಗಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಮಾಡ್ತಾವ್ರೆ ಅಂತ ಹೇಳಿನೇ ನಾವು ಭಾಳ ದಿನ ನಾವು ತಡ್ಕೊಂಡಿದ್ದೀವಿ.
ಹ್ಮ್ ಹಾಂ ಅದನ್ನ ಹೇಳಿದ್ದು.
ಸೊ ಇದಾದಮೇಲೆ ಇವತ್ತೇನಾಗ್ತದೆ, ಜನಗಳು ನಿಧಾನವಾಗಿ ಇದೆಲ್ಲ ಒಂದು ಕಡೆ ಹುನ್ನಾರ ನಡೀತಾ ಐತೆ ಅಂತೇಳಿ ಆಕ್ರೋಶಕ್ಕೆ ಒಳಗಾಗ್ತಾ ಇದ್ದಾರೆ. ಸೊ ನಾವು ಅದಕ್ಕೆ ಪೂರಕವಾಗಿ ನಮ್ಮ ಕ್ಷೇತ್ರದಿಂದ, ಯಾಕಂದರೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇವತ್ತು ನಾವು ಧರ್ಮಸ್ಥಳದ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀವಿ, ಅಲ್ಲಿ ಹೋಗಿ ಅದು ಬೇಡ್ಕೊತೀವಿ, ಮತ್ತು ಇವತ್ತು ಅದು ಧಕ್ಕೆ ಬಂದಾಗ ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾವು ಸ್ವಾರ್ಥಿಗಳಾಗ್ತೀವಿ.
ಅವತ್ತು ಭಗವದ್ಧ್ವಜ ಏನಾದರೂ ತೆಗೆದುಕೊಂಡು ಹೋಗ್ತಾ ಇದ್ರು ಅಲ್ಲಿ?
ಹೌದು, ಪ್ರತಿ ಕಾರ್ಗೂ ಕೂಡ ನಾವು ಭಗವದ್ಧ್ವಜವನ್ನು ಕಟ್ಕೊಂಡೇ ಹೋಗ್ತೀವಿ.
ಓಕೆ, ಅಂದರೆ ಇಲ್ಲಿವರೆಗೂ ಕೂಡ ಭಗವದ್ಧ್ವಜ ಅಲ್ಲಿ ಅಲೋ ಇರಲಿಲ್ಲ, ಆ ಥರದ ವಿಚಾರ ಏನಾಯಿತು, ಆ ಥರದ್ದು ಏನಿತ್ತು ಅಂತ ಗೊತ್ತಿಲ್ಲ.
ಏನು ಆ ಥರ ನಮ್ಗೆ ಗೊತ್ತಿಲ್ಲ, ನಾವು ಭಗವದ್ಧ್ವಜ ಅಂತ ಕಟ್ಕೊಂಡು ಹೋಗ್ತೀವಿ.
ಪ್ರತಿ ಕಾರುಗಳು ಕೂಡ ಭಗವದ್ಧ್ವಜ ತೆಗೆದುಕೊಂಡು
ಹೌದು, ಪ್ರತಿ ಕಾರಲ್ಲೂ ಭಗವದ್ಧ್ವಜ ಕೊಟ್ಟು, ನಮ್ಮದು ಹಿಂದೂ ಮಂಜುನಾಥ ಸ್ವಾಮಿ ಅಂದರೆ ಹಿಂದೂ ದೇವರಲ್ಲ, ಅಲ್ಲಿ ಬರ್ದಿ ಭಗವದ್ಧ್ವಜ ಕಟ್ಕೊಂಡ್ರೆ ಇನ್ನೇನು ಹಸಿರು ಧ್ವಜ ಕಟ್ಕೊಂಡು ಹೋಗ್ತೀವ?
ಏನು ಹೌದು ಸರ್. ಮತ್ತೆ ಜನಾರ್ದನ್ ಪೂಜಾರಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ನ ಮುಖಂಡರಾದಂಥ ಜನಾರ್ದನ್ ಪೂಜಾರಿ ಅವರು. ಅವರು ಕೂಡ ಈ ಥರದ್ದು ಎಸ್ ಐ ಟಿ ತನಿಖೆ ಸಂಬಂಧಪಟ್ಟಂತೆ ಈ ರೀತಿ ಹಿಂದೂಗಳ ವಿರುದ್ಧ ಸಂಬಂಧಪಟ್ಟಂತೆ ಆಗ್ತಾ ಇರುವಂಥ ಸಂಬಂಧಪಟ್ಟ ಆಕ್ಷೇಪ ವ್ಯಕ್ತಪಡಿಸಿರುವಂಥ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಇಷ್ಟು ದಿನ ಆದರೂ ಕೂಡ ಈ ರೀತಿ ಹದಿನೈದು ಹದಿನಾರು ಕಡೆ ಹಾಕೊಂಡು ಹೋಗ್ತಾ ಇದ್ರೆ ಏನೂ ಸಿಕ್ಕಿಲ್ಲ, ನೀವ್ಯಾಕೆ ಸುಮ್ಮನೆ ಇದ್ದೀರಿ ಅಂತ. ಸೊ ಇದಕ್ಕೇನು ಹೇಳಕ್ ಬಯಸ್ತೀರಾ?
ಈಗ ನೋಡಿ, ನಮ್ಮ ಪೊಲೀಸರು ಸಾಮರ್ಥ್ಯ ಇರೋರು. ಎಲ್ಲೋ ಒಂದು ಡಕಾಯಿತಿ ಆಯಿತು, ಬೇರೆ ರಾಜ್ಯದವ್ರು ಹೋದಾಗ ಹೋದಾಗ ಎರಡು ಮೂರು ದಿನದಲ್ಲಿ ಹಿಡ್ಕೊಂಬರ್ತಾರೆ, ಅಷ್ಟು ಸಾಮರ್ಥ್ಯ ಇರ್ತಕ್ಕಂಥವ್ರು.
ಹೌದು,
ಇವತ್ತು ಹದಿನೈದು ದಿನ ಆದರೂ ಕೂಡ ಈ ತನಿಖೆ ಇನ್ನೂ ಪೂರ್ಣ ಆಗಲಿಲ್ಲ. ಅಟ್ಲೀಸ್ಟ್ ಮಧ್ಯಂತರ ವರದಿ ಆದರೂ ಬರಬೇಕಲ್ಲ. ಹದಿಮೂರರಲ್ಲಿ ಏನೂ ಸಿಕ್ಕಿಲ್ಲ, ಎಂಥದ್ದು ಇಲ್ಲ ಅಂತಾದರೂ ಹೇಳ್ಬೇಕಲ್ಲ, ಜನಗಳಿಗಾದ್ರೂ ಗೊತ್ತಾಗಬೇಕಲ್ಲ. ಇವತ್ತು ಜನಾರ್ದನ ಪೂಜಾರಿ ಕೂಡ ಹೇಳ್ತಾ ಇರ್ತಕ್ಕಂಥ ಸರಿ, ಇದು ಎಷ್ಟು ದಿನ ಅಂತ ತೊಗೊಂಡೋಗ್ತೀರಿ? ತಿಂಗಳಾನ್ಗಟ್ಟಲೆ ತೊಗೊಂಡೋಗ್ತೀರಾ? ಇಲ್ಲ ನೂರಾರು, ಅವ್ನು ನೂರಾರು ಅಂತ ಹೇಳಿದ್ನಲ್ಲ, ಎಲ್ಲ ಧ್ವಜ ಕಟ್ಕೊಂಡು ಇನ್ನೇನು ಹಸಿರು ಧ್ವಜ ಕಟ್ಕೊಂಡು ಹೋಗ್ತೀವ?
ಹೌದು ಸರ್. ಮತ್ತೆ ಜನಾರ್ದನ್ ಪೂಜಾರಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ನ ಮುಖಂಡರಾದಂಥ ಜನಾರ್ದನ್ ಪೂಜಾರಿ ಅವರು ಅವರು ಕೂಡ ಈ ಥರದ್ದು ಎಸ್ ಐ ಟಿ ತನಿಖೆ ಸಂಬಂಧಪಟ್ಟಂತೆ ಈ ರೀತಿ ಹಿಂದೂಗಳ ವಿರುದ್ಧ ಸಂಬಂಧಪಟ್ಟಂತೆ ಆಗ್ತಾ ಇರುವಂಥ ಸಂಬಂಧಪಟ್ಟ ಆಕ್ಷೇಪ ವ್ಯಕ್ತಪಡಿಸಿರುವಂಥ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಇಷ್ಟು ದಿನ ಆದರೂ ಕೂಡ ಈ ರೀತಿ ಹದಿನೈದು ಹದಿನಾರು ಕಡೆ ಹಾಕೊಂಡು ಹೋಗ್ತಾ ಇದ್ರೆ ಏನೂ ಸಿಕ್ಕಿಲ್ಲ, ನೀವ್ಯಾಕೆ ಸುಮ್ಮನೆ ಇದ್ದೀರಿ ಅಂತ. ಸೊ ಇದಕ್ಕೇನು ಹೇಳಕ್ ಬಯಸ್ತೀರಾ?
ಈಗ ನೋಡಿ, ನಮ್ಮ ಪೊಲೀಸರು ಸಾಮರ್ಥ್ಯ ಇರೋರು. ಎಲ್ಲೋ ಒಂದು ಡಕಾಯಿತಿ ಆಯಿತು, ಬೇರೆ ರಾಜ್ಯದವ್ರು ಹೋದಾಗ ಹೋದಾಗ ಎರಡು ಮೂರು ದಿನದಲ್ಲಿ ಹಿಡ್ಕೊಂಬರ್ತಾರೆ, ಅಷ್ಟು ಸಾಮರ್ಥ್ಯ ಇರ್ತಕ್ಕಂಥವ್ರು.
ಹೌದು,
ಇವತ್ತು ಹದಿನೈದು ದಿನ ಆದರೂ ಕೂಡ ಈ ತನಿಖೆ ಇನ್ನೂ ಪೂರ್ಣ ಆಗಲಿಲ್ಲ. ಅಟ್ಲೀಸ್ಟ್ ಮಧ್ಯಂತರ ವರದಿ ಆದರೂ ಬರಬೇಕಲ್ಲ. ಹದಿಮೂರರಲ್ಲಿ ಏನೂ ಸಿಕ್ಕಿಲ್ಲ, ಎಂಥದ್ದು ಇಲ್ಲ ಅಂತಾದರೂ ಹೇಳ್ಬೇಕಲ್ಲ, ಜನಗಳಿಗಾದ್ರೂ ಗೊತ್ತಾಗಬೇಕಲ್ಲ. ಇವತ್ತು ಜನಾರ್ದನ ಪೂಜಾರಿ ಕೂಡ ಹೇಳ್ತಾ ಇರ್ತಕ್ಕಂಥ ಸರಿ, ಇದು ಎಷ್ಟು ದಿನ ಅಂತ ತೊಗೊಂಡೋಗ್ತೀರಿ? ತಿಂಗಳಾನ್ಗಟ್ಟಲೆ ತೊಗೊಂಡೋಗ್ತೀರಾ? ಇಲ್ಲ ನೂರಾರು, ಅವ್ನು ನೂರಾರು ಅಂತ ಹೇಳಿದ್ನಲ್ಲ, ಎಲ್ಲ ಹಾಕ್ಕೊಂಡು ಕೂತ್ಕೊತೀರಾ ನೀವು?
ಸರ್ಕಾರ ಸಿದ್ದರಾಮಯ್ಯ ಪ್ರಶ್ನೆ.
ಯಾಕಂದರೆ ಅವ್ನು ಊಣಿರೋವಾಗ ಒಂದು ಎರಡು ಮೂರಾದರೂ ಅವ್ನು ಜ್ಞಾಪಕ ಇರಬೇಕಲ್ವಾ?
ಹೌದು
ಮತ್ತು ಅವ್ನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾದಾಗ ಜಾಗ ಆದರೂ ನೋಡ್ಕೊಂಬರ್ಬೇಕಲ್ಲ, ಹಿಂದಿಂದ ಕಡೆ ನಾನು ಉಣಿದ್ದೆ ಜ್ಞಾಪಕ ಐತೆ ಅಂತೇಳಿ. ಮತ್ತು ಅದಕ್ಕೆ ಇತ್ತೀಚೆಗೆ ಯಾರೋ ಹೇಳೋರೆ, ನಾವು ಸಾಕ್ಷಿ ಬೇರೆ ಹೇಳ್ತೀವಿ ಅಂತ ಯಾರೋ ಶುರು ಮಾಡೋರು, ಸಾಕ್ಷಿ ಹೇಳೋರೆ ಅಂತೇಳಿ.
ಹೌದು, ಒಂದು ಇಬ್ಬರು ಮೂರು ಬಂದಿದ್ದಾರೆ ಸಾಕ್ಷಿ ಹೇಳ್ತೀವಿ ಅಂತ.
ಅಂದರೆ ಅವತ್ತು ನಾನು ಪ್ರಶ್ನೆ, ಮೂಲಭೂತ ಪ್ರಶ್ನೆ, ನೀನು ಹೆಣ ಅವತ್ತು ಕೊಲೆ ಮಾಡಿ ಅತ್ಯಾಚಾರ ಮಾಡಿರೋ ನೂರಾರು ಹೆಣಗಳನ್ನು ಉಣಿದ್ದೀನಿ ಅಂತ ಹೇಳ್ದಲ್ಲ, ನೀನು ಆವತ್ತೇ ಕಂಪ್ಲೇಂಟ್ ಕೊಡಬೇಕಾಯಿತು. ಮುಚ್ಚಿಟ್ರೋದು ನಿಂದೇ ತಪ್ಪಲ್ವಾ?
ಹ್ಞೂ ಹ್ಞೂ
ಮತ್ತು ಸಾಕ್ಷಿ ಹೇಳ್ತೀವಿ ಅಂತಾರಲ್ಲ, ನಿಮ್ಮದು ತಪ್ಪಲ್ವಾ?
ಹ್ಞೂ
ಕೊಲೆ ಮಾಡಿದವ್ರು ಎಷ್ಟು ತಪ್ಪು, ಕೊಲೆ ಮಾಡಿರೋದನ್ನು ಗೊತ್ತಿದ್ರೂ ಕೂಡ ಪೊಲೀಸವ್ರಿಗೆ ಹೇಳ್ದೆ ಇರ್ತಕ್ಕಂಥದ್ದು ಅಷ್ಟೇ ಕೂಡ ಆಗ್ತದೆ.
ಸಾಕ್ಷಿ
ಬಹುಶಃ ನನಗೆ ಗೊತ್ತಿರೋಂಗೆ ತನಿಖೆ ಭಾಳ ಬೇಗ ಪೂರ್ಣ ಆಗಲಿ, ಯಾರು ತಪ್ಪಿತಸ್ಥರವ್ರು ಅವ್ರ ಶಿಕ್ಷೆ ಆಗಲಿ. ಆದರೆ ವಿನಾಕಾರಣ ಏನಾದರೂ ಇವರು ಈ ಥರದ್ದೆಲ್ಲ ಮಾಡಿ ಹಾದಿಯನ್ನು ತಪ್ಪಿಸಿದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಹಾದಿ ತಪ್ಪಿಸಿದವರು ಕೂಡ ಏನು ಮಾಡಬೇಕು ಖಂಡಿತವಾಗೂ ಮಾಡ್ತಾರೆ.
ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡಿರುವಂಥದ್ದು ಜನಾರ್ದನ್ ಪೂಜಾರಿ ಅವರು ಏನು ಮಾಡ್ತಾ ಇದ್ದಾರೆ ಅಂತ. ಇವಾಗ ಅವರು ಕೂಡ ಸಿದ್ದರಾಮಯ್ಯ ಅವರು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ, ಯಾಕಂದ್ರೆ ಅವರು ಕೂಡ ಯಾವುದು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ,
ಅಲ್ಲ, ಕೊಡಬೇಕಾಗ್ತದೆ. ಇವತ್ತು ನಾವು ಬಿ ಜೆ ಪಿ ಅಂತಲ್ಲ, ಪಕ್ಷಾತೀತವಾಗಿ ಇವನ್ ಕಾಂಗ್ರೆಸ್ಸಿನ ಶಾಸಕರುಗಳು ಎಲ್ಲರೂ ಕೂಡ ಇದನ್ನು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ.
ಪಕ್ಷದ
ಅದು ಅಪಪ್ರಚಾರ ಆಗ್ತದೆ ಅಂತೇಳಿ.
ಅಪಪ್ರಚಾರ ಆಗ್ತಾ ಇದೆ ಅಂತ.
ಯಾಕಂದರೆ ಇಲ್ಲಿ ಇರ್ತಕ್ಕಂಥವ್ರು ಬಹುತೇಕ ನೂರ ತೊಂಬತ್ತು ಭಾಗ ಮಂಜುನಾಥ ಸ್ವಾಮಿ ಭಕ್ತರಿರ್ತಕ್ಕಂಥವ್ರೇನೋ
ನಿಮಗೆ ಷಡ್ಯಂತ್ರ ಅಂತ ಯಾಕೆ ಬಂತು ಅನ್ಸುತ್ತೆ ಸರ್?
ಅಲ್ಲ. ಈಗ ನಾವು ನೋಡಿದಾಗ ಟಿ ವಿಯಲ್ಲಿ ದಿನ ಬೆಳಗಾದರೂ ನೋಡಿದ್ರೆ ಇಲ್ಲಗದ ನೋಡ್ರಿ, ಅದರಲ್ಲಿ ಇರ್ತಕ್ಕಂಥವ್ರು ಎಸ್ ಡಿ ಪಿ ಅವ್ರು ಬೆಂಬಲ.
ಇದರಿಂದ ಏನಿದೆ ಅಂತ, ಏನು ಷಡ್ಯಂತ್ರ ಇರ್ಬೋದು ಅಂತ? ಹ್ಞೂ
ಯಾರ್ರೀ ಅವ್ರು ಎಸ್ ಡಿ ಪಿ ಅವರು? ಸಮೀರ್ ಅಂತಕ್ಕಂಥವ್ನು ಯಾರೋ ಒಬ್ಬ, ಅವನು ಅಲ್ಪಸಂಖ್ಯಾತರಿರ್ತಕ್ಕಂಥವ್ನು, ನಮ್ಮ ದೇವ್ರಿಗೂ ಅವ್ರಿಗೇನು ಸಂಬಂಧ ಐತೆ, ಅವನು ಸೌಜನ್ಯಗಳ ಬಗ್ಗೆ ಮಾತಾಡಲಿ. ಈ ಥರದ್ದು ಕೊಲೆ ಆಗಿರ್ತಕ್ಕಂಥ ಬೇರೆ ಬೇರೆ ಹೆಣ್ಮಕ್ಳು ಭಾಳಷ್ಟು ಜನ ಅವ್ರು ಇನ್ನೂ ಸಿಗದೇ ಇರ್ತದೆ, ಅವ್ರ ಬಗ್ಗೆನೂ ಧ್ವನಿ ಎತ್ತಬೇಕು. ಸೊ ಈಗೆಲ್ಲ ಇದ್ರ ಹಿಂದೆ ಇರ್ತಕ್ಕಂಥವ್ರೆಲ್ಲ ಕೂಡ ನಾವು ಇತ್ತೀಚೆಗೆ ಮಾಧ್ಯಮಗಳಲ್ಲೆಲ್ಲ ನೋಡಿರ್ತಕ್ಕಂಥದ್ದು ಒಂದೇ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಬ್ಯಾಚು.
ಓಕೆ
ಅವ್ರಿಗೆ ಸೌಜನ್ಯಳ ಕೊಲೆ ಕೇಸ್ ಹೊರಗಡೆ ಬರೋದಕ್ಕಿಂತಲೂ ಅವ್ರಿಗೆ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಆಗಬೇಕು, ಅಲ್ಲಿ ಹೋಗ್ತಕ್ಕಂಥ ಭಕ್ತಾದ್ರ ಕಡಿಮೆ ಆಗಬೇಕು, ಅಲ್ಲಿ ಕಪ್ಪು ಚುಕ್ಕೆ ಬೆಳಿಬೇಕು ಅಂತಕ್ಕಂಥದ್ದು ಇದು ಷಡ್ಯಂತ್ರ ಅಂತೇಳಿ ನಮ್ಮ ತಲೆಗೆ ಬಂದ್ಬಿಟ್ಟೈತೆ, ಜನಗಳ ತಲೆಗೆ ಬಂದೈತೆ. ನಾವು ಈಗ ಪದೇ ಪದೇ ಹೇಳ್ತಾ ಇದ್ದೀನಿ, ಕೊಲೆ ಕೇಸು ಅತ್ಯಾಚಾರದ ಯಾರು ಮಾಡವ್ರೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ ಅವ್ರು ಎಷ್ಟೇ ದೊಡ್ಡವ್ರು ಇರಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅದರ ನೆಪದಲ್ಲಿ ಎಷ್ಟು ದಿನ ಅಂತ ಹೇಳ್ಕೊಂಡು ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡ್ತೀರಿ.
ಒಂದಷ್ಟು ಚರ್ಚೆ ಶುರುವಾಗಿರುವಂಥದ್ದು, dharmasthala ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರ, ಅಲ್ಲಿ ಈ ರೀತಿ ಅಗಿತಾ ಇರುವಂಥದ್ದು. ಸೊ ಇದು ಬೇರೆ ಕಡೆ ಯಾಕೆ ಆಗ್ತಾ ಇಲ್ಲ ಒಂದು ವೇಳೆ ಅನ್ನುವಂಥದ್ದು ಕೂಡ ಚರ್ಚೆ ಶುರುವಾಗಿರುವಂಥದ್ದು. ಅಂದರೆ ನೀವು ಹೇಳಿದಂಥ ಷಡ್ಯಂತರ ಸಂಬಂಧಪಟ್ಟಂತ ಆ ರೀತಿ ಹೇಳಿಕೆಗೆ ಈ ಥರ ಬರ್ತಿದ್ದು.
ಹೌದು ಇವರೇ, ಈಗ ಕೆಲವು ನಾನೇನು ತಪ್ಪು ತಿಳ್ಕೊಳೋದು ಬೇಡ. ಈಗ ಎಲ್ಲೋ ಮಸೀದಿನೋ ಚರ್ಚ್ಗಳಲ್ಲೋ ಎಲ್ಲೋ ಒಂದು ಕಡೆ ಈ ಥರ ಆಗೈತೆ, ಕಾಣೆಯಾಗಿದ್ದಾರೆ, ಅಗಿರಿ ಅಂದ್ರೆ ಅಗಿತಾರ?
ಹ್ಞೂ ಹ್ಞೂ
ಇಡೀ ದೇಶದಲ್ಲಿ ಎಲ್ಲಾದರೂ ಅಗದವ್ರಾ? ಆದ್ರೆ ಮಾಡಲಿ, ಯಾಕಂದರೆ ನಾವು ಸಹಿಷ್ಣುತೆಗಳು, ನಾವು ಹಿಂದೂಗಳು ಏನೇ ಮಾಡಿದ್ರು ಸುಮ್ಮನೆ ಇರ್ತೀವಿ, ನಿಜ ಇರ್ಬೋದು ಏನೋ ಮಾಡಲಿ ಅಂತೇಳಿ.
ಹ್ಞೂ
ಯಾಕಂದರೆ ನಾಳೆ ಕ್ಲಿಯರ್ ಆಗಲಿ ಅಂತೇಳಿ ನಾವು ಸುಮ್ಮನೆ ಇರ್ತಕ್ಕಂಥದ್ದು.
ಅನುಮಾನ ಕ್ಲಿಯರ್ ಆಗಲಿ ಅಂದ್ಬಿಟ್ಟು.
ಕ್ಲಿಯರ್ ಆಗಲಿ, ಯಾರಾದರೂ ಒಬ್ರು ಕೊಲೆ ಮಾಡಿರ್ಬೇಕಲ್ವಾ, ಯಾರಾದರೂ ಒಬ್ರು ಅತ್ಯಾಚಾರ ಮಾಡಿರ್ಬೇಕಲ್ಲ, ಎಸ್ ಐ ಟಿ ತನಿಖೆ ಆಗ್ತಾಯಿದೆ, ಮಾಡಲಿ. ಅದು ಯಾರು ಇದ್ದಾರೋ ಆದ್ರೆ ಯಾರು ಹಿಂದೆ ಇದ್ದಾರೋ ನಮ್ದು ಅಭ್ಯಂತರ ಇಲ್ಲ. ಆದರೆ ಇದನ್ನೇ ಇಟ್ಕೊಂಡು ನೀವು ಹದಿನೈದು ವರ್ಷಗಳಿಂದಾನು dharmasthala, ಅಲ್ಲಿ ಒಬ್ಬ ಹೇಳ್ತಾನೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮತ್ತು ಅಲ್ಲಿ ಇರ್ತಕ್ಕಂಥ ದೇವರುಗಳು ನಂಬತಕ್ಕಂಥದ್ದು ವೇಸ್ಟು. ಯಾರನ್ನ ದೇವ್ರ ಬಗ್ಗೆ ಮಾತಾಡ್ತೀಯ ನೀನು, ಬೇರೆಯವ್ರ ಬಗ್ಗೆ ಮಾತಾಡು, ವ್ಯಕ್ತಿ ಬಗ್ಗೆ ಮಾತಾಡು. ನೀನು ಮಂಜುನಾಥ ಸ್ವಾಮಿ ನಂಬಲ್ಲ ಅಂದರೆ ನಂಬೋರು ನಾವಿದ್ದೀವಿ, ನಾವು ಅದ್ರ ಪರವಾಗಿ ನಿಂತ್ಕೊತೀವಿ.
ನೀವು ಹೇಳಿದ ರೀತಿಯಲ್ಲಿ ಈಗ ಆಗಲೇ ಚರ್ಚು ಮಸೀದಿ ಬೇರೆಯವರ ಆ ರೀತಿ ಹೇಳಿದ್ರೆ ಅಲ್ಲಿ ಅಗಿತಾರ ಅಂತ ಪ್ರಶ್ನೆ ಬಂತು. ಯಾರು?
ನೀನು ಆಯ್ತಪ್ಪ, ಉದಾಹರಣೆಗೆ ಹೇಳ್ತೀನಿ, ವಿಧಾನಸೌಧ ಕಟ್ಟೋವಾಗ ಯಾರನ್ನ ಕೊಲೆ ಮಾಡಿ ಕೆಳಗಡೆ ಹಾಕ್ಬಿಟ್ಟವ್ರಂದ್ರೆ ಅಗಿತೀರ ನೀವು ವಿಧಾನಸೌಧನ?
ಹ್ಞೂ ಹ್ಞೂ
ಏನು ಹೇಳೋದಕ್ಕೂ ಕೇಳೋದಕ್ಕೂ ಒಂದು ಇದಿರಬೇಕಲ್ವ ಅದ್ರ ಕಡೆಗೆ.
ಹೌದು,
ಈಗ ಒಂದು ಸೌಜನ್ಯ ಕೇಸನ್ನೇ ಅವ್ರ ಕೈಯಲ್ಲಿ ಆಗ್ತಾಯಿಲ್ಲ. ಆ ನೂರಾರು ಜನ ಅತ್ಯಾಚಾರ, ನೂರಾರು ಜನ ಕೊಲೆ ಮಾಡಿಬಿಟ್ಟವ್ರು, ಏನು ಯೂಟ್ಯೂಬ್ಗಳಲ್ಲಿ ಸಾವಿರಾರು ಹೆಣಗಳು ಉಣ್ಬಿಟ್ಟವ್ರೆ, ಏನು ಹುಡುಗಾಟನೇನ್ರಿ?
ಅಟ್ಲೀಸ್ಟ್ ಸಿಕ್ಕಿದ್ರೆ ಅದಕ್ಕೊಂದು ಅರ್ಥ ಇರೋದಲ್ವಾ? ಏನು
ಅಲ್ಲ, ಅರ್ಥ ಅಲ್ಲ. ನಾನು ಒಂದು ಹೆಣ ಉಣ್ಬೇಕಾದ್ರೆ ಒಬ್ಬನ ಕೈಯಲ್ಲಿ ಆಗ್ತದಾ? ಐದಾರು ಜನ ಆದರೂ ಗುಂಡಿ ತೆಗೆದು ಉಣ್ಬೇಕಾಗ್ತದೆ. ಮತ್ತು ಇಷ್ಟು ಕೊಲೆಗಳಾಗ್ಯಾವೆ ಅಂತ ಹೇಳಿದ್ರೆ ಹತ್ತು ಹದಿನೈದು ವರ್ಷದಾದರೆ ಯಾವ್ದಾರು ಮುಚ್ಚಿಡೋಕ್ಕಾಗ್ತದೆ? ಯಾರಾದರೂ ಒಬ್ರು ಬಾಯಿ ಬಿಡ್ತಾರಲ್ವಾ?
ಹೌದು.
ಇವೆಲ್ಲ ಅನುಮಾನಕ್ಕೆ ಆಸ್ಪದವಾಗಿರ್ತಕ್ಕಂಥ ಹೇಳಿಕೆಗಳು ತಾನೇ ಅದನ್ನೆಲ್ಲ ಕೂಡ.
ಬೆ ನಾಳೆ ಬೆಳಗ್ಗೆ ಬಂದು ಯಾರೋ ಬೇರೆಯವರು ಏನೋ ಒಂದು ದೂರು ದೂರು ಕೊಡ್ತಾರೆ, ಅಲ್ಲಿ ಚರ್ಚು ಮಸೀದಿಯಲ್ಲಿ ಇದೆ ಅಂತ. ಆಗ ಸರ್ಕಾರ ಕೂಡ ಅವಾಗ ಎಸ್ ಐ ಟಿ ತನಿಖೆ ಮಾಡುತ್ತೆ.
ಈ ಸರ್ಕಾರ ಕೊಡಲ್ಲ ರೀ, ಈ ಸರ್ಕಾರ ಎಲ್ಲಿ ಕೊಡ್ತಾರೆ? ಇದು ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. ಬಟ್ ಈ ವಿಚಾರದಲ್ಲಿ ಎಸ್ ಐ ಟಿ ಕೊಟ್ಟಿರೋದನ್ನು ನಾವು ಸ್ವಾಗತ ಮಾಡಿದ್ದೀವಿ, ಪ್ರತಿಯೊಬ್ಬರು ಸ್ವಾಗತ ಮಾಡ್ತಾರೆ. ಹದಿನೈದು ದಿನ ಆದರೂ ಬರೀ ಬ ಖಾಲಿ ಬುರುಡೆ ಬಿಟ್ಕೊಂಡು ಬುಡ್ಡೆ ಮಣ್ಣುಗಳನ್ನ ಹಾಕ್ಕೊಂಡು ಕೂತ್ಕೊಂಡಿದ್ದೀರಲ್ವಾ?
ಹಾಕೊಂಡು ಅಂದರೆ ಹದಿನೈದು ದಿವಸ ನಿರಂತರ ಹಿಂಗೆ ಅಗಿತಾ ಇರೋದು, ಒಂದೊಂದು ಸ್ಥಳ ಒಂದೊಂದು ಸ್ಥಳ ಹೋಗ್ತಾ ಇದ್ರೆ ಹೌದು.
ಯಾವುದಂದ್ರೆ ಅದು ಹೋಗಿ ತೋರಿಸ್ತಾನೆ. ಒಂದು ದಿನಕ್ಕೆ ಎರಡು ಲಕ್ಷ ಮೂರು ಲಕ್ಷ ಖರ್ಚಾಗ್ತಾಯಿದೆ ಸರ್ಕಾರದ ದುಡ್ಡು.
ಹಾಂ, ಖರ್ಚು ಒಂದು ಭಾಗ, ಆದರೆ ಒಂದು
ಖರ್ಚಿನ ಪ್ರಶ್ನೆ ಅಲ್ಲ. ಅಟ್ಲೀಸ್ಟು ಈಗ ಒಂದು ಹದಿನೈದರಲ್ಲಿ ಒಂದು ಮೂರ್ನಾಲ್ಕು ಕಡೆ ಸಿಕ್ಕಿದ್ರಾದರೂ ಅನುಮಾನಾಸ್ಪದ ಇರ್ತಾಯಿತ್ತು.
ಹಾಂ ಹ್ಞೂ
ನೀವೇನು ಇಲ್ದಿರೋದನ್ನೆಲ್ಲ ಸುಮ್ಮನೆ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದೀರಿ. ಇದನ್ನ ಎಲ್ಲನೂ ಒಂದು ಅಂತ್ಯ ಆಡಬೇಕಲ್ವಾ? ಏನು ವರ್ಷಗಟ್ಟಲೆ ಹಾಕ್ಕೊಂಡೇ ಕೂತ್ಕೊತೀರಾ?
ಸರ್, ಅದು ನಾನು ನಿಮಗೆ ಪ್ರಶ್ನೆ ಅಂದರೆ ಬಹಳ ಪ್ರಮುಖವಾಗಿ ಇದೊಂದು ನೀವೊಂದು ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅಂತ ಅಭಿಯಾನ ಶುರು ಮಾಡಿರುವಂಥದ್ದು, ಅದಕ್ಕೆ ನಿಮ್ಗೆ ಪ್ರಶ್ನೆ ಕೇಳ್ತಾ ಇರುವಂಥದ್ದು, ಎಲ್ಲೋ ನಿಮ್ಗೆ ಏನಾದರೂ ಒಂದು ಸ್ಟ್ರಾಂಗ್ ಅನುಮಾನ ಅಥವಾ ಏನಾದರೂ ಒಂದು ಬಂದಿರ್ಬೋದು ಅಂತ. ಯಾಕಂದರೆ ಈ ರೀತಿ ಇದರಿಂದ ಬೇರೆ ಯಾರೋ ಇದ್ದಾರೆ ಅಥವಾ ಏನೋ ಪ್ರಬಲ ಷಡ್ಯಂತ್ರ, ಬೇರೆ ಬೇರೆ ವಿದೇಶದ ಕೈವಾಡ, ಆ ಥರದ್ದು ಏನಾದರೂ ಅನುಮಾನ ಬಂದಿದೆ? ಯಾಕೆ ನಿಮ್ಗೊಂದಷ್ಟು ನಿಮ್ಮದೇ ಆದ ಒಂದು ಒಂದು ಕಾಂಟ್ಯಾಕ್ಟ್ಸ್ ಇರುವಂಥದ್ದು.
ನಮಗೆ ಈಗ ಕೇರಳದ ಒಬ್ಬ ಎಂ ಪಿ ಇದರ ಕೈಯಿಂದ ಇದ್ದಾರೆ, ಯಾಕಂದರೆ ಮಾಧ್ಯಮದಲ್ಲಿ ನಾವು ನೋಡಿರ್ತಕ್ಕಂಥದ್ದು, ಅವನು ಫೈನಾನ್ಸ್ ಮಾಡಿ ಇದೆಲ್ಲ ಮಾಡ್ತಾವ್ರೆ ಅಂತೇಳಿ.
ಹ್ಞೂ
ಅವರು ಕೇರಳಗೂ ಇದಕ್ಕೇನು ಸಂಬಂಧ ಐತೆ?
ಹ್ಞೂ
ಕೇರಳದ ಭಕ್ತರವರೇ ಬರಲಿ, ನಮ್ಮ ಸ್ಟೇಟಲ್ಲಿ ನಡೆದಿರ್ತಕ್ಕಂಥದ್ದು ಇದಕ್ಕೆ ಮಾಡಲಿ. ಮತ್ತು ಇದಕ್ಕೆ ಎಸ್ ಡಿ ಪಿ ಅವರು ಬೆಂಬಲ ಕೊಡ್ತೀವಿ ಅಂಥೇಳಿ ಬಂದಾಗ ಅನುಮಾನ ಉಂಟಾಗ್ತದೆ ಇಲ್ವ ನಮಗೆ?
ಹೌದು.
ಈಗ ಮರ್ಚು ಚರ್ಚು ಮಸೀದಿಗಳಲ್ಲಿ ಏನಾದರೂ ಆ ಥರ ಆದರೆ ನಾವೇನೋ ಬೆಂಬಲ ಕೊಡ್ತೀವ? ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾರೆ, ನಾವು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳ್ಬೋದು. ಇದು ಪ್ರತಿಭಟನೆ ವಿರುದ್ಧವಾಗಿ ಹೋರಾಟ ಮಾಡುವಂಥದ್ದು. ಮತ್ತು ಇದರಲ್ಲಿ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳವಲ್ಲ, ಯೂಟ್ಯೂಬರ್ಸ್ ಅಂತ ಹೇಳೋರಲ್ಲ, ನಾನು ನನ್ನ ಬಗ್ಗೆ ನೆನ್ನೆ ಯಾರೋ ಮಾತಾಡೋರೆ, ನಾನು ಯೂಟ್ಯೂಬರ್ಗಳೆಲ್ಲ ಕಾಮೆಂಟ್ ಚೆಕ್ ಮಾಡೋರು ಯಾರು ಎಲ್ಲ ಫೇಕು ಅಂದರೆ ಅದು ದೊಡ್ಡ ಒಂದು ಷಡ್ಯಂತ್ರ ಮಾಡಿಕೊಂಡು ಪಿತೂರೇನೇ ಮಾಡ್ತಾ ಇರ್ತಕ್ಕಂಥದ್ದು, ದೊಡ್ಡ ಮಟ್ಟದ ಪಿತೂರಿ ಐತೆ ಅದ್ರ.
ಹ್ಞೂ ಹೌದು. ಪಿತೂರ್, ದೊಡ್ಡ ಮಟ್ಟದ ಪಿತೂರಿ ಇದೆ ಅಂತ. ಹ್ಞೂ
ನಿಜವಾದ ಈಗ ಎಷ್ಟು ಕೊಲೆಗಳು ನಮ್ಮಲ್ಲಾಗಿಲ್ಲ, ಎಷ್ಟು ಅತ್ಯಾಚಾರಗಳಾಗಿಲ್ಲ, ಅದನ್ನು ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾವ್ರೆ. ಸೌಜನ್ಯಳ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು ಕೊಲೆ ಆಗಿರ್ತಕ್ಕಂಥದ್ದನ್ನು ತನಿಖೆ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಆದರೆ ಇದರ ನೆಪದಲ್ಲಿ ನೀವು ಧರ್ಮಸ್ಥಳದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದಿರಲ್ಲ, ಮಂಜುನಾಥ ಸ್ವಾಮಿ ಬಗ್ಗೆ ವಿರುದ್ಧವಾಗಿ ಮಾತಾಡೋಕ್ಕೆ ಶುರು ಮಾಡಿದಿರಲ್ಲ.
ಅವ್ರ ಉದ್ದೇಶ ಏನಿರ್ಬೋದು ನಿಮ್ಮ ಪ್ರಕಾರ?
ಉದ್ದೇಶ ಏನೂ ಇಲ್ಲ, ಹಿಂದೂಗಳ ಈ ಒಂದು ಭಾವನೆಗೆ ಧಕ್ಕೆ ತಗೊಂಡು ಹೌದು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ.
ಕೇವಲ ಅಷ್ಟೇನಾ? ಇಲ್ಲ ಹಿಂದೂ ಭಾವನೆ ಧಕ್ಕೆ ಮತ್ತು ಮುಂದುವರೆದ ಏನಾದರೂ ಕೂಡ ಬೇರೆ ಏನಾದರೂ ದೊಡ್ಡ ಮಟ್ಟದ ಉದ್ದೇಶ ಇರುತ್ತಾ?
ನೋಡಬೇಕು ಏನ ಅಂತೇಳಿ ಗೊತ್ತಿಲ್ಲ. ತನಿಖೆಯಿಂದನೇ ಎಸ್ ಐ ಟಿ ಅವ್ರು ಹೇಳಬೇಕು ಇದರಲ್ಲಿ ನಿಜ ಏನು ನಿಜ ಇಲ್ಲದೆ ಅಂತೇಳಿ. ಅವ್ರ ಹತ್ರ ಎಲ್ಲ ಪೂರ್ತಿ ನನಗಿಂತಲೂ ಕೂಡ ನೂರು ಪಟ್ಟು ಹೆಚ್ಚು ಮಾಹಿತಿ ಅವ್ರ ಹತ್ರ ಇರ್ತದೆ.
ಈ ಎಸ್ ಐ ಟಿ ಅವರು ಈ ಏನು ಶವ ಊತಿದ್ದಾರೆ ಅನ್ನೋ ಬಗ್ಗೆ ಏನಿದೆಯಲ್ಲ ಆ ತನಿಖೆ, ಅದ್ರ ಜೊತೆಗೆ ಈ ಷಡ್ಯಂತ್ರದ ಬಗ್ಗೆ ಕೂಡ ತನಿಖೆ.
ಷಡ್ಯಂತ್ರದ ಬಗ್ಗೆನೂ ತನಿಖೆ ಹೊರಗಡೆ ಬರಬೇಕು.
ಹ್ಞೂ
ಇದು ಕೇವಲ ಸೌಜನ್ಯಳನ್ನ ಇಟ್ಕೊಂಡು ಇವರು ಬೇರೆ ಏನಾದರೂ ಮಾಡ್ತಾಯಿದ್ರೆ ಅದು ಕೂಡ ಹೊರಗಡೆ ಬರಬೇಕು.
ಯಾಕೆ ನೀವು ಆಗಲೇ ಯಾರೋ ಒಬ್ಬ ಎಂ ಪಿ ಹಣದ ವ್ಯವಹಾರ ಇವೆಲ್ಲವೂ ಕೂಡ ಇದೆ ಅನ್ನುವಂಥದ್ದು ಅದೇ.
ನಾವು ಮಾಧ್ಯಮದಲ್ಲಿ ನೋಡಿದೆ ನಾನು ಇದೇ ಇದರಲ್ಲಿ ಇವನು ಕೂಡ ಯಾರೋ ಇವನು ಯಾರೋ ಅನಾಮಧೇಯ ಅಂತ ಹೇಳ್ತಾನಲ್ಲ, ಅವನು ಆವತ್ತು ಕೇರಳಕ್ಕೆ ಹೋದವನು ಇವತ್ತು ಬಂದು ನಾನು ತೋರಿಸ್ತೀನಿ ಅಂತಂದರೆ ಅವನಿಗೆ ಪ್ರಚೋದನೆ ಕೊಟ್ಟವ್ರು ಯಾರು, ತೋರಿಸ್ದಾರೆ ಯಾರು, ಆ ಹಿಂದೆ ಇರ್ತಕ್ಕಂಥ ವಕೀಲರು ಯಾರು, ಯಾರನ್ನೇ ಇದ್ಕೊಳ್ಳಿ, ನಿಜ ಇತ್ತು ಅಂದರೆ ನಿಜ ಹೊರಗಡೆ ಬರಲಿ.
ಹ್ಞೂ ಹ್ಞೂ ಅನಾಮಿಕ ಅನಾಮಿಕ ವ್ಯಕ್ತಿ.
ಆದರೆ ಇದನ್ನಿಟ್ಕೊಂಡು ಪಾಪ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರುವಾಗ ಅದರ ನೆಪದಲ್ಲಿ ಇನ್ನೇನೋ ಒಂದು ಕೈ ಹಾಕೋದು ಬೇಡ ಅಷ್ಟೆ.
ನಿಮ್ಮದು ಎಸ್ ಐ ಟಿ ತನಿಖೆ ಆಗಲಿ, ಆರೋಪಗಳಿಗೆ ಒಂದು ರೀತಿಯಲ್ಲಿ ಸತ್ಯ ಹೊರಗೆ ಬರಲಿ.
ಯಾರಾದರೂ ಆಗಲಿ, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಇವ್ರು ಹೇಳ್ತಾರಲ್ಲ, ಬೇರೆ ಬೇರೆಯವ್ರ ಹೆಸರುಗಳು ಹೇಳ್ತಾರೆ ಅಲ್ಲಿ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಪ್ರಮುಖರದ್ದು, ಯಾರದೇ ಇಲ್ಲ ಅವ್ರ ತಪ್ಪಿತಸ್ಥರ ಬಗ್ಗೆ ನಾವೇನು ಅವ್ನು ಬಿಡ್ರಿ ಅಂತ ಹೇಳೋದಿಲ್ಲ. ಆದರೆ ನೀವು ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರ್ತಾ ಇದ್ದೀರಿ, ಮಂಜುನಾಥ ಸ್ವಾಮಿ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದೀರಿ. ಭಕ್ತರು ಏನು ಅಂತಂದರೆ, ಓ ಇಂಥವರೇ ಇಲ್ಲಿ ನಡೆದಿರ್ಬೇಕಾದಾಗ ಹೋಗೋ ಸಂಖ್ಯೆ ಕಡಿಮೆ ಆಗ್ತದೆ, ನಾಳೆ ದೇವ್ರ ಮೇಲೆ ನಂಬಿಕೆ ಹೋಗ್ತದೆ.
ಓಕೆ,
ಇದು ಅವ್ರಿಗೆ ಬೇಕಾಗಿರೋದು ಕೆಲವರಿಗೆ.
ನಿಮಗೆ ಸುಮಾರು ಜನ ದೂರವಾಣಿ ಕರೆ ಮಾಡ್ತಾ ಇದ್ದಾರೆ, ಈಗ ಕಾರುಗಳಲ್ಲಿ ಹೋಗ್ತಾ ಇದ್ದೀವಿ ನಾವು ಬರ್ತೀವಿ ಅಂತ.
ಹಂಡ್ರೆಡ್ ಪರ್ಸೆಂಟು ನನಗೆ ನನಗೆ ಧರ್ಮಸ್ಥಳದಿಂದನೂ ಫೋನ್ ಮಾಡ್ತಾ ಇದ್ದಾರೆ, ಚನ್ನರಾಯಪಟ್ಟಣದಿಂದ ಫೋನ್ ಮಾಡ್ತಾ ಇದ್ದಾರೆ, ನನ್ನ ಕ್ಷೇತ್ರದ ಸುತ್ತಮುತ್ತಲು ಆನೇಕಲ್ಲು, ದೊಡ್ಡಬಳ್ಳಾಪುರ, ನೆಲಮಂಗಲ ಇವರೆಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಹೇಳಿದ್ವಿ ನಮ್ಮ ಕ್ಷೇತ್ರದವ್ರು ಹೋಗ್ತಾ ಇದ್ವಿ, ಬಂದು ಜಾಯ್ನ್ ಆಗಿದ್ರೆ
ಹಂಗಂದ್ರೆ ಅಷ್ಟು ಕರೆ ನೋಡಿದ್ರೆ ಒಂದು ಸಾವಿರ ಕಾರು ಬಂದರೂ ಕೂಡ ಬರ್ಬೋದು ಜೈನ್.
ನೋ ಗೊತ್ತಿಲ್ಲ ಏನಾಗ್ತದೆ ಕೊನೆಗೆ ಅದು.
ಓಕೆ ಸರ್, ಭಗವದ್ಧ್ವಜ ಹಾಕ್ಕೊಂಡು ಕಾರಲ್ಲಿ ಹೋಗ್ತಾ ಇರುವಂಥದ್ದು.
ಹೌದು ಹೌದು.
ವೀಕ್ಷಕರೇ, ಇದು ಎಸ್ ಆರ್ ವಿಶ್ವನಾಥ್ ಅವರ ಹೇಳಿಕೆ. ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾವು ಸೌಜನ್ಯ ಅವರ ವಿರುದ್ಧ ಇಲ್ಲ, ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಯಾರೇ ತಪ್ಪಿತಸ್ಥರು ಇದ್ರೂ ಕೂಡ ಅವರಿಗೆ ಶಿಕ್ಷೆ ಆಗಲಿ, ಆದರೆ dharmasthala ಬಗ್ಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ, ಇದರ ವಿರುದ್ಧ ನಮ್ಮ ಹೋರಾಟ. ಸುಮಾರು ಐನೂರು ಕಾರುಗಳಲ್ಲಿ ನಾವು ಭಗದ್ಧ್ವಜ ಭಗವದ್ಧ್ವಜ ಹಾಕ್ಕೊಂಡು ನಾವು dharmasthala ಪರವಾಗಿ ನಾವಿದ್ದೇವೆ, ಧರ್ಮಸ್ಥಳದೊಂದಿಗೆ ನಾವು ಅಂತ ಜಾಥಾ ಹೊರಟಿರುವಂಥದ್ದು ಹದಿನಾರನೇ ತಾರೀಕು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.